ಹಾಯ್, ಹಲೋ, ನಮಸ್ಕಾರ. ನೋಡುತ್ತಿರುವಂತಹ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ನಾನು ಕೂಡ ಆರಾಮವಾಗಿದ್ದೀನಿ, ನೀವೆಲ್ಲರೂ ಆರಾಮವಾಗಿದ್ದೀರಿ ಅಂತ ನಾನು ನೆನೆಸ್ತೀನಿ. ಇವತ್ತಿನ ಈ ವಿಡಿಯೋ ಮಾಡಿದ ಉದ್ದೇಶ ಏನಂದರೆ, ರಿಯಲ್ ಫ್ಲಾಪ್ ಯಾರಾಗಿರ್ಬೋದು ಬಿಗ್ ಬಾಸ್ ಅಲ್ಲಿ ಅಂತ ಇವತ್ತಿನ ಈ ಒಂದು ಸ್ಟೋರಿ. ಸೊ ಫಸ್ಟಿಗೆ ನಾವು ಪ್ರೋಮೋ ನೋಡಿ ಬರುವ, ಪ್ರೋಮೋ ನೋಡಿ ನಂತರ ನಾವು ಮಾತಾಡುವ ಅಂತ ಹೇಳಿ.
ಈ ಮನೆಯಲ್ಲಿ ಯಾವ ಒಬ್ಬ ಸದಸ್ಯರ ಕತೆ ಫ್ಲಾಪ್ ಆಗುವುದು ಎಂದು ಹೇಳಬೇಕು?
ಪ್ರತಾಪ್ ಸ್ಟೋರಿ ಫ್ಲಾಪ್ ಅನ್ಸುತ್ತೆ. ನಾನು ತುಂಬಾ ಪಾಪ ಅನ್ನೋ ರೀತಿನಲ್ಲಿ ಮಾತಾಡಿ ಇಲ್ಲಿ ತನಕ ಬಂದಿದ್ದಾನೆ ಅನ್ಸುತ್ತೆ.
ತನಿಷಾ ಸ್ಟೋರಿ ಫ್ಲಾಪ್ ಆಗುತ್ತೆ. ಈ ನಡುವೆ ಅವ್ರು ಇರುವಂತ ವ್ಯಕ್ತಿಗಿಂತ ತುಂಬಾ ವಿಚಿತ್ರವಾಗಿ ಅವ್ರು ಇವಾಗ ಹೋಗ್ತಾ ಇದ್ದಾರೆ.
ಆ ಫ್ರೆಂಡ್ಶಿಪ್ ನನಗೆ ಫೇಕ್ ಅಂತ ನನಗೆ ಇವಾಗ ಅನ್ನಿಸ್ತು. ಬೆಂಕಿ ಹೌದು, ಸುನಾಮಿ.
ಪ್ರತಾಪ್ ಅವರು ಪಾಪ ಅನ್ನುವ ರೀತಿಯಲ್ಲಿ ಬಂದಿದ್ದಾರೆ. ಸೊ ಅವರ ಸ್ಟೋರಿ ಫ್ಲಾಪ್ ಅಂತ ಹೇಳಿದ್ದಾರೆ. ಮತ್ತು ನೀವು ಜೋರು ಇದರಲ್ಲಿ ಬಂದಿದ್ದೀರಿ, ಅದು ಕೂಡ ನಿಮ್ಮದು ಫ್ಲಾಪೇ. ನೀವು ಪ್ರತಾಪ್ಗೆ ಹೇಳಿದ್ರಲ್ಲ, ನಿಮ್ಮದು ಕೂಡ ಫ್ಲಾಪೇ. ಪ್ರತಾಪ್ ಹೇಳಿದ್ದು ಸುಮ್ಮನೆ ಅಲ್ಲ. ಬೆಡ್ಶೀಟನ್ನೆಲ್ಲ ಎಲ್ಲ ಹೋಗ್ತಿದ್ದಾರೆ, ಅವರ ಬೆಡ್ಶೀಟಲ್ಲೆಲ್ಲ ಇವರು ಒಳಗೆ ಇಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದು ಸುಮ್ಮನೆ ಅಲ್ಲ ವಿನಯ್ ಅವರೇ. ಯಾಕಂದರೆ ನೀವು ಕೊಟ್ಟ ರೀಸನ್ ನನಗೆ ಎಲ್ಲೋ ನನಗೆ ಇಷ್ಟ ಆಗಲಿಲ್ಲ. ನೀವು ಕೂಡ ಹಾಗೆ ಈಗ ಪ್ರತಾಪ್ ಪಾಪ ಆದರೆ ನೀವು ಜೋರಲ್ಲಿ ನೀವು ಫ್ಲಾಪ್ ಆಗಿ ಈಗ ಮನೆಗೆ ಹೋಗ್ತೀರಿ. ನಿಮಗೆ ಆಗ ಗೊತ್ತಾಗ್ತದೆ, ನಾಳ್ದು ಫಿನಾಲೆ ಬರ್ತದಲ್ಲ, ಆಗ ನಿಮಗೆ ಗೊತ್ತಾಗ್ತದೆ. ಆದರೆ ಪ್ರತಾಪ್ ಮತ್ತು ಕಾರ್ತಿಕ್ ಫ್ಯಾನ್ಸ್ ನನಗೆ ಜಾಸ್ತಿ ಕಾಣ ಸಿಗ್ತಿದ್ದಾರೆ. ಆ್ಯಂಡ್ ಕಾರ್ತಿಕ್ಗಿಂತ ಪ್ರತಾಪ್ ಫ್ಯಾನ್ಸ್ ನನಗೆ ಜಾಸ್ತಿ ಕಾಣಲಿಕ್ಕೆ ಸಿಗ್ತಿದ್ದಾರೆ. ಪ್ಲಸ್ ಕಾರ್ತಿಕ್ ಅವರದು ಸೂಪರ್ ಡೈಲಾಗ್ ನನಗೆ, ಯಾಕಂದ್ರೆ ಅದು ನಾನು ಒಂದು 2-3 ಸರ್ತಿ ಅದು ಡೈಲಾಗ್ ಕೇಳಿದೆ. ಬೆಂಕಿ ಸುನಾಮಿಯಲ್ಲಿ ನಿಲ್ಲುವುದಿಲ್ಲ ಅಂತ ಹೇಳಿದರು. ಕರೆಕ್ಟ್ ಅವರು ಹೇಳಿದ್ದು. ಯಾಕಂದರೆ ತನಿಷ್ ಅವರು ಎಂತ ಥಿಂಕ್ ಮಾಡ್ತಿದ್ದಾರೆ ಅಂದರೆ, ಈಗ ಸಂಗೀತ್ ಅವರು ಟಿಕೆಟ್ ಟು ಫಿನಾಲೆ ಕಾರ್ತಿಕ್ ಇಲ್ಲದೆ ಅವರೀಗ ಹೋಗಿದ್ದಾರೆ. ನಾನು ಕೂಡ ಹಾಗೆ ಕಾರ್ತಿಕನ್ನು ಎಷ್ಟಾಗ್ತದಷ್ಟು ದೂರ ಮಾಡಿ ನಂತರ ನಾನು ಹೋಗ್ತೇನೆ ಎನ್ನುವಂತಹ ಪ್ಲ್ಯಾನ್ ಈಗ ನಮ್ಮದು ತನಿಷಾ ಇವರ್ದು. ಸೊ ಅವರೆಂತ ಮಾಡಿದ್ರಂದ್ರೆ, ನಾನು ನೋಡುದು ಇಷ್ಟು ಒಳ್ಳೆ ಇದ್ರು ಕಾರ್ತಿಕ್ ಮತ್ತು ತನಿಷಾ, ಯಾಕೆ ತನಿಷಾ ಇಷ್ಟು ಅವರನ್ನು ಇದು ಮಾಡ್ತಿದ್ದಾರೆ ಅಂತ ಮತ್ತೆ ನನಗೆ ಮಂಡೆಗೆ ಹೋಯ್ತು, ಇದು ಹೀಗೆಲ್ಲ ಇದು ಹೀಗೆ ಅಂತ. ಯಾಕಂದರೆ ಮೊನ್ನೆ Sudeep sir episode Saturday Sunday, ಅದರಲ್ಲಿ ಎಂತ ಹೇಳಿದ್ರಂದ್ರೆ ತುಕಾಲಿ ಸಂತೋಷ್ ಮತ್ತು ವರ್ತೂರ್ ಸಂತೋಷ್ ಇಬ್ಬರನ್ನೇ ಒಂದು ಹೈಲೈಟ್ ಮಾಡ್ತಿದ್ರು. ಅದಕ್ಕೆ ತನಿಷಾ ಎಂತ ನೆನೆಸಿದ್ದಾರೆ ಅಂತೆ, ಹೋ ಇನ್ನು ಇದು ನಾನು ಅಲ್ಲಿಯೇ ಹೋದ್ರೆ ಇನ್ನೂ ಸಾರ್ಟ್ ಔಟ್ ಆಗ್ತದೆ, ಎಷ್ಟಾಗ್ತದಷ್ಟು ನಾನು ಕಾರ್ತಿಕನ್ನು ದೂರ ಮಾಡಬೇಕು, ಆಗ ನಾನು ಫಿನಾಲೆಗೆ ಸಹ ಬರ್ತೇನೆ, ವಿನ್ ಕೂಡ ಆಗ್ತೇನೆ ಅಂತ ಅವರೊಂದು ಮಂಡೆಯಲ್ಲಿ ಉಂಟು. ಅದು ಮಂಡೆಯಲ್ಲಿದ್ದದ್ದು ಸ್ವಲ್ಪ ತೆಗೆದ್ರೆ ಒಳ್ಳೆ ಇತ್ತು. ಯಾಕಂದರೆ ಕಾರ್ತಿಕ್ ಅವರು ಕೂಡ ಆಟ ಆಡುವ ದೃಷ್ಟಿ ಅವರದ್ದು ನೋಡುವಾಗ ತುಂಬ ಒಳ್ಳೆ ಆಟ ಆಡ್ತಿದ್ದಾರೆ, ಕಾರ್ತಿಕ್ ಕೂಡ ಆಟ ಆಡ್ತಿದ್ದಾರೆ ಒಳ್ಳೆಯದು. ನನಗೆ ಇವರಿಬ್ಬರೇ ಒಂದು ಕರೆಕ್ಟ್ ಅಂತ ಕಾಣೋದು, ಕಾರ್ತಿಕ್ ಮತ್ತು ಪ್ರತಾಪ್. ಆದರೆ ಪ್ರತಾಪ್ ಇನ್ನೂ ಕೂಡ ಕರೆಕ್ಟ್ ಅಂತ ಕಾಣ್ತಾರೆ. ಯಾಕಂದರೆ ಗೇಮ್ನ ವಿಷಯದಲ್ಲಾದರೂ ಎಂಥ ವಿಷಯದಲ್ಲಾದರೂ ಅವರ ಮಾತು ಹಿಡಿತದಲ್ಲಿತ್ತು, ಏನಾದರೂ ಸಹ ಜಗ್ಲಿಲ್ಲ, ಆದರೆ ಮಾತು ಹಿಡಿತದಲ್ಲಿತ್ತು. ಎಲ್ಲಿ ಮಾತಾಡಬೇಕು ಅವರು ಅಲ್ಲಿ ಮಾತಾಡಿದ್ದಾರೆ ಪ್ರತಾಪ್ ಅವರು. ಅದೇ ಕಾರ್ತಿಕ್ ಅವರು ಸ್ವಲ್ಪ ಅದರಲ್ಲಿ ಎಡವಿದ್ದಾರೆ. ಹಾಗಾಗಿ ಇಬ್ಬರು ಫಿನಾಲೆಗೆ ಬರಬೇಕು. ನನ್ನ ದೃಷ್ಟಿಕೋನದಲ್ಲಿ ಕರೆಕ್ಟ್ ನಾನು ನೋಡಬೇಕಾದ್ರೆ ಕೆಲವರೆಲ್ಲ ಸಂಗೀತ ವಿನ್ ಆಗಬೇಕು ಹಾಗೆ ಹೀಗೆಲ್ಲ ಹೇಳಿದರು. ಸಂಗೀತ ವಿನ್ ಆಗಬೇಕಾದ್ರೆ ಒಂದು ಜೆಲಸಿ ಟೈಪ್ ಹಾಗೆಲ್ಲ ಉಂಟು ಅವರದು. ಅದವರು ಈ ಒಂದು 4 ವೀಕ್ಸಿಂದ ಸ್ಟಾರ್ಟ್ ಆಗಿದೆ. ಅದಕ್ಕಿಂತ ಮುಂಚೆ ಅವರದ್ದು ಸಾಧಾರಣ ನನಗೆ ನೋಡಲಿಕ್ಕೆ ಸಿಗಲಿಲ್ಲ. ಮತ್ತೆ ಮತ್ತೆ ಅವರದ್ದು ಜೆಲಸಿ ಜಾಸ್ತಿ ಆಗ್ತಾ ಬಂತು. ನಾನೇ ಈಗ ಅವರು ಎಂತ ನೆನೆಸಿದ್ದಾರೆ ಅಂದರೆ ನಾನೇ ಇನ್ನು ವಿನ್ ಆಗೋದು ಬಿಗ್ ಬಾಸ್ ಅಲ್ಲಿ ಅಂತ. ಅವರೊಂದು ಎಕ್ಸ್ಪ್ರೆಷನ್ ನೋಡಿ ಅಂತೆ, ನೀವು ನೋಡ್ತೀರಲ್ಲ ಬಿಗ್ ಬಾಸ್ ನೋಡ್ತೀರಲ್ಲ, ಅವರದ್ದು ಎಕ್ಸ್ಪ್ರೆಷನ್ ನೋಡಿ ಅಂದರೆ ಫುಲ್ ನಾನೇ ವಿನ್. ಅವರದ್ದು ಕಣ್ಣು ಹೀಗೆ ಟೈಪ್ ಎಲ್ಲ ಮಾಡ್ತಾರೆ. ಅದು ಸ್ವಲ್ಪ ಕೂಡ ಒಳ್ಳೆ ಆಗೋದಿಲ್ಲ. ಯಾಕಂದರೆ ನಾವು ಯಾವಾಗ ಸಹ ಗತ್ತು ಮಾಡಬಾರ್ದು, ನಾನೇ ವಿನ್ ಆಗ್ತೇನೆ, ನಾನೇ ವಿನ್ ಆಗೋದು ಬಿಗ್ ಬಾಸ್ ಅಲ್ಲಿ, ಯಾರು ಕೂಡ ಎಂತ ಬೇಕಾದ್ರೂ ಹೇಳಿ ಓವರ್ ಕಾನ್ಫಿಡೆನ್ಸ್ ಇರಬಾರ್ದು. ಯಾಕಂದರೆ ಯಾವಾಗ ಎಂತ ಆಗ್ತದೆ ಅಂತ ಹೇಳಿಕ್ಕಾಗೋದಿಲ್ಲ. ಹಾಗಾಗಿ ಕಾರ್ತಿಕ್ ಅವರು ಕೂಡ ತುಂಬಾನೇ ಒಳ್ಳೆ ಪ್ಲೇ ಮಾಡ್ತಿದ್ದಾರೆ. ಆಫ್ಟರ್ ಸಂಗೀತ ಅವರನ್ನು ಇದು ಮಾಡಿದ ನಂತರ ತುಂಬಾನೇ ಒಳ್ಳೆ ಪ್ಲೇ ಮಾಡ್ತಿದ್ದಾರೆ ಕಾರ್ತಿಕ್ ಅವರು ಕೂಡ. ಆದರೆ ಇವತ್ತಿನ ಈ ಒಂದು ಎಪಿಸೋಡಲ್ಲಿ ಫ್ಲಾಪ್ ಅಂತ ಹೇಳುವಾಗ ನನಗೆ ಏನು ಅನ್ನಿಸ್ತಂದ್ರೆ, ತುಕಾಲಿ ಯವರ್ದು ಪ್ರತಾಪ್ ಅವರ ಜೊತೆ ಅವರು ಇಷ್ಟರ ತನಕ ಅವರು ಪ್ರತಾಪ್ ಪ್ರತಾಪ್ ಅಂತ ಹೇಳಿದೊಂದು ಎಲ್ಲದಕ್ಕೆ ನೆಗೆಟಿವ್ ಪರ್ಸನ್, ಎಲ್ಲ ಪರ್ಸನ್ ಅವರೇ ಅಂತ ಹೇಳಿ ತುಕಾಲಿ ಅವರು ಫ್ಲಾಪ್, ಅವರದ್ದು ಸ್ಟೋರಿ ಫ್ಲಾಪ್ ಆಗಿರ್ಬೋದು. ಆದಮೇಲೆ ವರ್ತೂರ್ ಸಂತೋಷ್ ಅವರು ಆ್ಯಕ್ಚುಲಿ ಒಳ್ಳೆ ಇದ್ರು, ಆ್ಯಸ್ ಅ ಪರ್ಸನ್ ಒಳ್ಳೆ ಇದ್ದಾರೆ. ಆದರೆ ತುಕಾಲಿ ಸಂತೋಷ್ ಅವರ ಜೊತೆ ಸೇರಿ ಅವರು ಸ್ವಲ್ಪ ಇದು ಆದರು, ಹಾಗಾಗಿ ಅವರದ್ದು ಕೂಡ ನಂಗೆ ಗೊತ್ತಿಲ್ಲ. ಹಾಗೆ ಇಬ್ಬರೇ ನನಗೆ ಕರೆಕ್ಟಾಗಿ ಕಾಣ್ತಿದ್ದಾರೆ, ಪ್ರತಾಪ್ ಮತ್ತು ಕಾರ್ತಿಕ್ ಅವರು. ಯಾಕಂದರೆ ಇಬ್ಬರ ಸಂಗೀತ ಅವರು ಕೂಡ ಇದ್ದಾರೆ, ಬಟ್ ಅವರು ಗೇಮಲ್ಲೆಲ್ಲ ತೋರಿಸ್ತಾರೆ, ಆದರೆ ಅವ್ರದ್ದೊಂದು ಅಹಂ ಉಂಟಲ್ಲ, ಅದು ಬಿಡುವುದಿಲ್ಲ. ಅಹಂ ಯಾವಾಗ ಸಹ ನಾವು ಓವರ್ ಅಹಂ ಇರಬಾರ್ದು, ಅಹಂ ಇರಬೇಕು. ಈಗ ನನಗೆ ಅಹಂ ಉಂಟು, ಅದು ಓವರ್ ಆಗಬಾರ್ದು. ಹಾಗಾಗಿ ಈ ಒಂದು ಇದರಲ್ಲಿ ಇವರದು ಫ್ಲಾಪ್ ಆಗಿರ್ಬೋದು ಅಂತ ನನಗೆ ಅನಿಸ್ತದೆ ಗಾಯ್ಸ್. ನಿಮಗೆ ಯಾರ್ದು ಸ್ಟೋರಿ ಫ್ಲಾಪ್ ಅಂತ ಇವತ್ತಿನ ಈ ಒಂದು ಎಪಿಸೋಡಲ್ಲಿ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ರಿಪ್ಲೈ ಮಾಡಬೇಕು ಅಂತ ಹೇಳಿ, ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕುವ. Until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಷಯ ಏನು ಹೇಳಬೇಕಂದ್ರೆ, ಅದಕ್ಕಿಂತ ಮುಂಚೆ ಅಭಿಮಾನಿ ದೇವರು ಅಂತ ನಾನು ಯಾವಲ್ ಸಹ ಫಸ್ಟಲ್ಲಿ ನಾನು ನಿಮಗೆ ಹೇಳ್ತೇನೆ, ಯಾವಾಗಲೂ ಕೂಡ ನಿಮ್ಗೆ ಗೊತ್ತಿರ್ಬೋದು, ಅಭಿಮಾನಿ ದೇವರುಗಳಿಗೆ ನಮಸ್ಕಾರ, ಅಭಿಮಾನಿ ದೇವರುಗಳಿಗೆ ನಮಸ್ಕಾರ ಅಂತ. ಆ್ಯಕ್ಚುಲಿ ನಾನು ಅಭಿಮಾನಿ ದೇವರು ಅಂತ ಹೇಳುವ ಅಭಿಮಾನಿ ನನ್ನನ್ನೊಂದು ಪ್ರೀತಿಯಿಂದ ನೀವು ನೋಡಬೇಕು ಅಂತ ಹೇಳಿ ಒಂದು ಕ್ಲಿಕ್ ಮಾಡಿ ನೋಡ್ತಿರಲ್ಲ, ಅದುವೇ ನನಗೆ ದೊಡ್ಡದು. ಯಾಕಂದರೆ ನಮ್ಮದು ಪುನೀತ್ ರಾಜ್ಕುಮಾರ್ ಸರ್, ನಮ್ಮೊಂದು ಅಪ್ಪು ಸರ್ ಇದ್ದರು, ನಂದು ಅವರ ಫೇವ್ರೇಟ್, ನನ್ನ ಫ್ಯಾಮಿಲಿ ಅವ್ರದ್ದು ಎಲ್ಲರದ್ದು ಫೇವ್ರೇಟ್, ಅಪ್ಪ ಅಮ್ಮ ಅಕ್ಕ ಎಲ್ಲರದ್ದು ಫೇವ್ರೇಟ್ ಅವರು. ಸೊ ಅವರದ್ದೊಂದು ಡೈಲಾಗ್ ಉಂಟು ಎಲ್ಲದಕ್ಕೆ, ನನ್ನ ಪ್ರೀತಿ ಅಭಿಮಾನಿಗಳೇ ಅಭಿಮಾನಿಗಳೇ ಅಂತ. ಹಾಗೆ ಅದುವೇ ಒಂದು ಸ್ಕ್ರೀನನ್ನು ಒಂದು ಕಾಪಿ ಮಾಡಿ ನಾನು ಪೇಸ್ಟಲ್ಲಿ ಮಾತಾಡ್ತಿದ್ದೇನೆ ಅಷ್ಟೇ, ಮತ್ತೆ ಎಂತ ಇಲ್ಲ ಅಂತ ಹೇಳಿ ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ. ಅಂಟಿಲ್ ಕೇಳುವ ಬಾಯ್. ಸಬ್ಸ್ಕ್ರೈಬ್ ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. Take care, bye.